ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು Nimma Anupama. ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಇವತ್ತಿನ ವ್ಲಾಗಲ್ಲಿ ಬೆಳ್ಳಿಯನ್ನು ಹೇಗೆ ತೊಳೆಯೋದು ಅಂತ ತೋರಿಸ್ಕೊಡ್ತಿದ್ದೇನೆ, ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ದೇವರ ದೀಪಗಳನ್ನು ಯಾವ ರೀತಿಯಾಗಿ ತೊಳೆಯಬಹುದು ಅಂದರೆ ಸುಲಭದಲ್ಲಿ ನಿಮಗೆ ನಿಮಿಷದಲ್ಲಿ ಈ ಕೆಲಸ ಆಗ್ತದೆ. ಎರಡು ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಿದ್ದೇನೆ. ನೋಡ್ಬೋದು ನೀವು ಎಷ್ಟು ಜಿಡ್ಡು ಜಿಡ್ಡಾಗಿದೆ ಎಣ್ಣೆ ಎಲ್ಲ ಹಿಡ್ಕೊಂಡು. ನೀವು ಇದನ್ನು ನೋಡಿ ಎನ್ಸಿರ್ಬೋದು ಎಷ್ಟು ಗಲೀಜಾಗಿದೆ, ಇನ್ನೂ ತೊಳ್ಕೊಳ್ಳಿಲ್ವಾ ಅಂತ. ಪ್ಲೀಸ್ ಕಮೆಂಟ್ ಹಾಕಬೇಡಿ, ನಾನು ನಿಮಗಾಗಿ ಇದನ್ನು 2 ದಿನ ಹಾಗೆ ಇಟ್ಟಿದ್ದೆ. ನೋಡಿ, ಈಗ ಎಣ್ಣೆ ಎಲ್ಲ ಸ್ವಲ್ಪ ತೆಗಿಬೇಕಂದ್ರೆ ಹಳೆ ಬಟ್ಟೆ ಅಥವಾ ಟಿಶ್ಯೂನಿಂದ ಒಮ್ಮೆ ಉಜ್ಕೊಳ್ಳಿ. ಯಾಕಂದ್ರೆ ಎಣ್ಣೆ ಎಲ್ಲ ಕೈಗೆ ಆದ್ರೆ ಪುನಃ ಎಣ್ಣೆ ಆಗ್ತದೆ ನೋಡಿ, ಅದಕ್ಕೆ. ಇಲ್ಲಾಂದ್ರೆ ಹಾಗೂ ಕೂಡ ಮಾಡ್ಕೋಬಹುದು, ಅಂದ್ರೆ ಉಜ್ಜದೆ ಕೂಡ ನೀವು ಕ್ಲೀನ್ ಮಾಡ್ಬೋದು. ನಾನಿಲ್ಲಿ ಒಂದು ಟಿಶ್ಯೂನಿಂದ ಎಲ್ಲ ಎಣ್ಣೆಯನ್ನ ಉಜ್ಜಿ ತೆಗಿತಾ ಇದ್ದೇನೆ. ಹಳೆ ಬಟ್ಟೆ ಇದ್ರೆ ಅದರಲ್ಲಿ ಕೂಡ ಸುಲಭದಲ್ಲಿ ಆಗ್ತದೆ, ಅದನ್ನು ಕೂಡ ಬಿಸಾಡಿದ್ರೆ ಆಯ್ತು. ನೋಡಿ ಎಷ್ಟು ಕಪ್ಪಾಗಿದೆ. ದಿನಾಲು ನೀವು ಒಂದೆರಡು ನಿಮಿಷದಲ್ಲಿ ಇದನ್ನ ಕ್ಲೀನ್ ಮಾಡ್ಕೋಬಹುದು. ಆ ರೀತಿ ನಿಮ್ಗೆ ತೋರಿಸ್ತೇನೆ. ಬೇರೆ ಏನು ಬೇಡ ಸಾಮಾನು, ನೀವು ಮನೆಯಲ್ಲಿ ಇರುವಂತಹ ಕಾಲ್ಗೇಟ್ ಪೇಸ್ಟ್, ಕಾಲ್ಗೇಟ್ ಅಂತ ಹೇಳುದಿಲ್ಲ ನಾನು, ಪೇಸ್ಟ್ ಯಾವುದೇ ನೀವು ಹಲ್ಲುಜ್ಜುವ ಪೇಸ್ಟ್, ವೈಟ್ ಪೇಸ್ಟ್ ಇದ್ರೆ ಆಯ್ತು. ಅದಕ್ಕಾಗಿ ನೀವು ದೇವರ ಸಾಮಾನನ್ನ ತೊಳಿಲಿಕ್ಕಾಗಿ ನೀವು ಇದನ್ನ ತೆಗೆದಿಟ್ಕೊಳ್ಳಿ ಹೊಸತ್ತು. ಹಾಗೆ ಇದು ವೆಜ್, ಪ್ಯೂರ್ ವೆಜ್ ಅಂತ ನೋಡ್ಬೋದು ನೀವು, ಗ್ರೀನ್ ಕಲರ್ ಸಿಂಬಲ್ ಇದೆ. ಒಂದು ಪೇಸ್ಟ್ ಡಬ್ಬವನ್ನ ನೀವು ತೆಗೆದಿಟ್ಕೊಳ್ಳಿ, ಆರಾಮಾಗಿ ನೀವು ದೇವರ ದೀಪಗಳನ್ನ ತೊಳೆದುಕೊಳ್ಬೋದು. ಇಲ್ಲಿ ನಾನು ಎಷ್ಟು ಹಾಕ್ತೇನೆ ನೋಡಿ, ಒಂದು ದೇವರ ದೀಪಕ್ಕೆ ಒಂದು ಚೂರು ನೀವು ಹೀಗೆ ತಾಗಿಸ್ಕೊಂಡ್ರೆ ಸಾಕಾಗ್ತದೆ. ಹಾಗೆ ನೀವು ಪೌಡ್ರನ್ನು ಕೂಡ ಇಲ್ಲಿ ಯೂಸ್ ಮಾಡ್ಬೋದು. ಕಾಲ್ಗೇಟ್ ಅಂದ್ರೆ ನೀವು ಹಲ್ಲುಜ್ಜುವ ಪೌಡ್ರು, ಯಾವುದೇ ಪೌಡ್ರು, ವೈಟ್ ಪೌಡರ್ ಆದ್ರೆ ಆಗ್ತದೆ. ಇಲ್ಲಿ ಎಲ್ಲರ ಮನೆಯಲ್ಲೂ ಪೇಸ್ಟ್ ಇರ್ತದೆ ನೋಡಿ, ಆದ್ರಿಂದ ಇದನ್ನ ನಾನು ಇಲ್ಲಿ ಪೇಸ್ಟ್ ಅಲ್ಲೇ ತೊಳಿತಾ ಇದ್ದೇನೆ. ನೋಡಿ, ಏನಿಲ್ಲ, ಕೈಯಲ್ಲೇ ನೀವು ತಿಕ್ಕೊಳ್ಬೋದು, ಬ್ರಷ್ ಅಲ್ಲಿ ಮಾಡಬೇಡಿ, ಯಾಕಂದ್ರೆ ದೇವರ ಸಾಮಾನು ನೋಡಿ ಅದು ಸರಿ ಆಗುದಿಲ್ಲ. ಆದ್ರಿಂದ ನೀವು ಕೈಯಲ್ಲೇ ಉಜ್ಕೊಳ್ಳಿ, ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ದಿನಾಲು ಮಾಡೋದಾದ್ರೆ ನಿಮ್ಗೆ ಎರಡೆರಡು ನಿಮಿಷವೇ ಸಾಕು, 1 ನಿಮಿಷನೇ ಸಾಕಾಗ್ತದೆ. ಇದೀಗ ಸ್ವಲ್ಪ ಕರೆಗಟ್ಟಿದೆ ನೋಡಿ, ಆದ್ರಿಂದ ಸ್ವಲ್ಪ ಒಂದು 2ರಿಂದ 3 ನಿಮಿಷ ತಾಗ್ತದೆ. ಒಳ್ಳೆ ಕೈಯಲ್ಲಿ ಹೀಗೆ ತಿಕ್ಕೊಳ್ತಾ ಇರಿ. ಸಾಕಾಗ್ಲಿಲ್ಲ ಹೇಳಿದ್ರೆ ಇನ್ನೂ ಸ್ವಲ್ಪ ನೀವು ಪೇಸ್ಟನ್ನ ಹಾಕೊಳ್ಬೋದು. ನೋಡಿ, ನಂತರ ನಾನಿಲ್ಲಿ ತಿಕ್ಕಿ ತಿಕ್ಕಿ ತೊಳಿತಾ ಇದ್ದೇನೆ. ಹಾಗೆ ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನ ಶೇರ್ ಮಾಡಿ. ಇದನ್ನೊಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತವಾಗ್ಲೂ ಸುಲಭ ಆಗ್ತದೆ. ಹಾಗೆ ಎರಡು ವಿಧಾನಗಳಲ್ಲಿ ನಾನು ನಿಮ್ಗೆ ಹೇಳ್ತೇನೆ, ಯಾವ ವಿಧಾನ ನಿಮ್ಗೆ ಇಷ್ಟ ಆಗ್ತದೆ ಆ ವಿಧಾನದಲ್ಲಿ ನೀವು ಬೆಳ್ಳಿ ದೀಪಗಳನ್ನ ಕ್ಲೀನ್ ಮಾಡ್ಕೋಬಹುದು. ಬೆಳ್ಳಿ ದೀಪ ಅಂದ್ರೆ ಬೆಳ್ಳಿ ದೀಪಗಳು ಮಾತ್ರ ಅಲ್ಲ, ಬೆಳ್ಳಿಯ ಯಾವುದೇ ವಸ್ತುವನ್ನ ನೀವು ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬಹುದು. ದೀಪ ನೋಡಿ ಎಷ್ಟು ಬೆಳ್ಳಗಾಗಿದೆ. ಇದನ್ನ ಒಂದು ಒಳ್ಳೆ ನೀರಲ್ಲಿ ತೊಳಿತಾ ಇದ್ದೇನೆ ನಾನು. ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಇನ್ನೊಮ್ಮೆ ಸ್ವಲ್ಪ ಪೇಸ್ಟ್ ಅನ್ನ ಹಾಕೊಂಡು ತಿಕ್ಬಹುದು, ಏನು ಬೇಕಾಗುದಿಲ್ಲ. ನೋಡ್ಬೋದು ನಾನು ಅಷ್ಟು ಚೆನ್ನಾಗಿ ತೊಳಿತಾ ಇದ್ದೇನೆ ನೋಡಿ. ನೀರಲ್ಲಿ ಹಾಕಿ ಒಳ್ಳೆ ಪೈಪಲ್ಲಿ ಹಿಡಿದ್ರು ನಿಮ್ಗೆ ಕ್ಲೀನ್ ಆಗ್ತದೆ. ನಾನು ನಿಮ್ಗೆ ತೋರಿಸ್ಲಿಕ್ಕೆ ಇಲ್ಲಿ ಪಾತ್ರೆಯಲ್ಲಿ ಹಾಕಿ ತೋರಿಸ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ತುಂಬಾ ಚೆನ್ನಾಗಿ ಆಗ್ತದೆ.
ಹಾಗೆಯೇ ಈ ವ್ಲೋಗನ್ನು ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆಗ ನಿಮಗೆ ತುಂಬ ಇನ್ಫಾರ್ಮೇಶನ್ ಸಿಗ್ತದೆ. ಕಟ್ ಕಟ್ ಮಾಡಿ ನೋಡಿದರೆ ಅರ್ಧ ಅರ್ಧ ಮೆಸೇಜ್ ಸಿಕ್ಕಿದ ಹಾಗೆ ಆಗ್ತದೆ ನೋಡಿ. ಈಗ ನೋಡಿ ತೊಳೆದಾಗಿದೆ. ನಾನು ನಿಮ್ಗೀಗ ತೋರಿಸ್ತಾ ಇದ್ದೇನೆ ಯಾವ ರೀತಿಯಾಗಿ ಬೆಳ್ಳಗಾಗಿದೆ ಅಂತ. ಇದನ್ನೊಂದು ಬಟ್ಟೆಯಲ್ಲಿ ಉಜ್ಜಿ ಇನ್ನೊಮ್ಮೆ ಒಳ್ಳೆ ನೀರಲ್ಲಿ ತೊಳೆದು ಬಟ್ಟೆಯಲ್ಲಿ ಉಜ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕಪ್ಪು ಕಪ್ಪಿತ್ತು, ಈಗ ಬೆಳ್ಳ ಬೆಳ್ಳಗೆ ಆಗಿದೆ. ಎರಡೇ ಎರಡು ನಿಮಿಷ. ಹಾಗೆ ನಾನು ಉದ್ದರಣೆಯನ್ನು ಕೂಡ ಸ್ವಲ್ಪ ಪೇಸ್ಟ್ ಹಾಕಿ ತೊಳೆದು ತೋರಿಸ್ತಾ ಇದ್ದೇನೆ. ನೋಡಿ ಎಷ್ಟು ಸ್ವಲ್ಪ ಪೇಸ್ಟ್ ಹಾಕಿದ್ದೇನೆ, ಇದು ಸ್ವಲ್ಪ ಎಲ್ಲೋ ಎಲ್ಲ ಆಗಿದೆ. ಅದನ್ನು ಕೂಡ ಅದೇ ರೀತಿ ನೀವು ಕ್ಲೀನ್ ಮಾಡ್ಕೊಳ್ಳಿ, ಕೈಯಲ್ಲೇ ಕ್ಲೀನ್ ಮಾಡಿ. ಅದು ಕೂಡ ತೊಳೆದಾಗಿದೆ ನೋಡಿ, ಎಷ್ಟು ಬೆಳ್ಳಗೆ ಆಯಿತು, ಹಳದಿ ಹಳದಿ ಇತ್ತು. ಹಾಗೆ ನಾನು ಎಲ್ಲ ಪಾತ್ರೆಗಳನ್ನ ತೊಳೆದಿಟ್ಕೊಂಡಿದ್ದೇನೆ. ಈಗ ಇನ್ನೊಂದು ವಿಧಾನದಲ್ಲಿ ನಿಮ್ಗೆ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ಪಳಪಳ ಅಂತ ಹೊಳಿತಾ ಇದೆ. ಇದನ್ನೊಮ್ಮೆ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ತದೆ ಇದು ವ್ಲೋಗು. ಈಗ ಇನ್ನೊಂದು ವಿಧಾನದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿಗ ನಾನೊಂದು ಪಾತ್ರೆಯಲ್ಲಿ ನೀರು ತಕೊಂಡಿದ್ದೇನೆ. ಅದರಲ್ಲಿ ಒಂದು ಊದ್ಬತ್ತಿಯನ್ನು ಉರಿಸುವಂತಹ ಬೆಳ್ಳಿಯ ಪಾತ್ರೆ ಹಾಕೊಂಡಿದ್ದೇನೆ. ಹಾಗೆ ನೀವು ಇಲ್ಲಿ ಒಂದು ಸ್ವಲ್ಪ ಅಂದ್ರೆ ಒಂದೊಂದು ತುಂಡು ಫಾಯಿಲ್ ಪೇಪರ್ ಇದ್ರೆ ಅದನ್ನ ಕಟ್ ಮಾಡಿ ಹಾಕಬೇಕು. ಇದನ್ನ ಒಳ್ಳೆ ಕುದಿ ಬರಿಸ್ಕೊಳ್ಬೇಕು. ನೋಡಿ ಒಳ್ಳೆ ಕುದಿ ಬಂದಿದೆ. ಈಗ ನಾನು ತೆಗೆದು ತೋರಿಸ್ತೇನೆ ಯಾವ ರೀತಿ ಆಗಿದೆ. ಅದು ಕೂಡ ಬೆಳ್ಳಗೆ ಆಗ್ತದೆ, ಆದ್ರೆ ಯಾಕೆ ಕಷ್ಟ ನಿಮ್ಗೆ, ಗ್ಯಾಸ್ ಎಲ್ಲ ವೇಸ್ಟ್ ಆಗ್ತದೆ ನೋಡಿ. ಅದಕ್ಕಿಂತ ನೀವು ಒಂದು ಪೇಸ್ಟ್, ಟೂತ್ ಪೇಸ್ಟ್ ಅಲ್ಲಿ ನೀವು ಆರಾಮಾಗಿ ಉಜ್ಕೊಳ್ಬಹುದು. ಈಗ ನೋಡಿ ಇದು ಕಾಲ್ಗೆಜ್ಜೆ, ಸೊಂಟದ ಚೈನ್, ಅದನ್ನು ಕೂಡ ನೀವು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು ಅಂತ ತೋರಿಸ್ಕೊಡ್ತೇನೆ. ಒಂಚೂರು ಪೇಸ್ಟ್ ಹಾಕೊಳ್ಳಿ, ಇದಕ್ಕಂತೂ ನೀವು ಆರಾಮಾಗಿ ತೊಳ್ಕೊಳ್ಬಹುದು. ಕೈಯಲ್ಲೇ ನೀವು ಇದನ್ನ ಉಜ್ಕೊಂಡ್ರೆ ಆಯ್ತು, ಚೆನ್ನಾಗಿ ಕ್ಲೀನ್ ಆಗ್ತದೆ. ಬೇಡ ಅಂತ ಹೇಳಿದ್ರೆ ನೀವು ಇದಕ್ಕೆ ಬ್ರಷ್ ಅನ್ನು ಕೂಡ ಯೂಸ್ ಮಾಡ್ಕೋಬಹುದು. ಹಳೆ ಬ್ರಷ್ ಇದ್ರೆ ಅದನ್ನು ಇಟ್ಕೊಳ್ಳಿ, ಎಂತಕ್ಕಾದ್ರೂ ಯೂಸ್ ಆಗ್ತದೆ ಅದು. ಇದಕ್ಕಂತಲ್ಲ ಬೇರೆ ಕೆಲ್ಸಕ್ಕೂ ಕೂಡ ಬ್ರಷ್ಗಳು ಯೂಸ್ ಆಗ್ತದೆ. ನೋಡಿ ಇಲ್ಲಿ ನಾನು ಬ್ರಷ್ ಅಲ್ಲಿ ತೊಳಿತಾ ಇದ್ದೇನೆ, ಏನ್ ಸೋಪ್ ಏನು ಹಾಕ್ಲಿಲ್ಲ, ಖಾಲಿ ಪೇಸ್ಟ್ ಹಾಕಿ ಉಜ್ತಾ ಇದ್ದೇನೆ. ನೋಡಿ ಕೊಳೆ ಕೊಳೆ ಎಲ್ಲ ಹೋಗ್ತಿದೆ. ಆ ನಂತರ ಒಳ್ಳೆ ನೀರಲ್ಲಿ ಇದನ್ನ ತೊಳೆದ್ಕೊಳ್ಳಿ. ನೋಡಿ ಯಾವ ರೀತಿಯಾಗಿ ಕ್ಲೀನ್ ಆಗಿದೆ ಅಂತ ನಿಮ್ಗೆ ಕಾಣ್ತಿರ್ಬೋದು ಡಿಫರೆನ್ಸ್. ಬೇಕಾದ್ರೆ ಇನ್ನೂ ಸ್ವಲ್ಪ ಬ್ರಷ್ ಅನ್ನ ಹಾಕೊಳ್ಬೋದು ನೀವು, ಬೇಕಾಗಿಲ್ಲ. ಇದನ್ನ ಈಗ ಒಳ್ಳೆ ನೀರಲ್ಲಿ ತೊಳೆದು ಒಂದು ಒಳ್ಳೆ ಬಟ್ಟೆಯಿಂದ ಉಜ್ಕೊಳ್ಳಿ. ಯಾವ ತರ ಕಾಣ್ತದೆ ಅಂತ ತೋರಿಸ್ಕೊಡ್ತೇನೆ ಈಗ ನಿಮ್ಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಪಳಪಳ ಅಂತ ಹೊಳಿತದೆ. ನಿಮಿಷದಲ್ಲಿ ನಿಮ್ಮ ಕೆಲಸ ಮುಗೀತದೆ. ಆರಾಮಾಗಿ ನೀವು ಪುರ್ಸೊತ್ತಿರುವಾಗ ಈ ಕೆಲಸಗಳನ್ನೆಲ್ಲ ನೀವು ಮಾಡ್ಕೋಬಹುದು. ಹಾಗೆ ನಿಮ್ಗೆ ಎರಡು ವಿಧಾನದಲ್ಲಿ ಯಾವ ವಿಧಾನ ಸುಲಭ ಅನ್ಸ್ತದೋ ಆ ವಿಧಾನದಲ್ಲಿ ಮಾಡ್ಕೊಳ್ಳಿ. ನನ್ಗಂತೂ ಪೇಸ್ಟ್ ಹಾಕಿ ಉಜ್ಜುದು ಅಂದ್ರೆ ದೀಪ ತೊಳೆಯುವುದೇ ಸುಲಭ. ಅದನ್ನ ನಾನು ಇವತ್ತು ಮಾಡ್ತಾ ಇಲ್ಲ, ಎಷ್ಟೋ ವರ್ಷಗಳಿಂದ ಇದನ್ನ ಪೇಸ್ಟ್ ಹಾಕಿ ಉಜ್ಜಿ ತೊಳಿತಾ ಇದ್ದೇನೆ. ಯಾವುದೇ ತೊಂದರೆ ಅಥವಾ ಯಾವುದೇ ಹಾನಿ ಬೆಳ್ಳಿ ಪಾತ್ರೆಗಳಿಗೆ ಆಗಿಲ್ಲ. ನೋಡ್ಬೋದು ನೀವು ಯಾವ ರೀತಿ ಇದೆ ಅದೇ ರೀತಿಯಾಗಿದೆ, ಕರಗುದೂ ಇಲ್ಲ. ಹಾಗೆ ಕೈಗೂ ಕೂಡ ಏನು ಹಾನಿ ಆಗುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಹಲ್ಲಿಗೆ ಏನಾಗುದಿಲ್ಲ, ಇನ್ನು ಕೈಗೆ ಏನಾಗ್ತದೆ ಅಲ್ವಾ. ಈ ವ್ಲೋಗನ್ನ ನೋಡಿದ್ರಲ್ಲ, ಇನ್ನ ನಿಮ್ಗೆ ಹೊಸ ವ್ಲೋಗ್ನೊಂದಿಗೆ ಸಿಗ್ತೇನೆ. ಪುರ್ಸೊತ್ ಮಾಡಿ ನೋಡಿದ್ದಕ್ಕೆ thank you.